ಈ ಒಂದು ಕಾರ್ಯಕ್ರಮ ಯಶೋ ವಿಜಯದಲ್ಲಿ ಇಂದು ಸರ್ಕಾರಿ ಶಾಲೆಯ ಎಲ್ಲ ಮಕ್ಕಳಿಗೆ ಸುಮಾರು 600 ಮಕ್ಕಳಿಗೆ ಕೊಡೆ ಮತ್ತು ಬ್ಯಾಗ್ನ ವಿತರಣೆ ಸೇರಿದಂತೆ 10ನೇ ತರಗತಿಯಲ್ಲಿ ಉತ್ತೀರ್ಣ ಅಂಕವನ್ನು ಪಡೆದು 600ಕ್ಕೂ ಹೆಚ್ಚು ಅಂಕವನ್ನ ಪಡೆದಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ, ಹಾಗೆ ಇಬ್ಬರು ಮಕ್ಕಳಿಗೆ ಒಂದು ಹೊಸ ಮನೆಯ ನಿರ್ಮಾಣ ಮಾಡಿ ಅದರ ಕೀ ಹಸ್ತಾಂತರವನ್ನ ಮಾಡಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ನೀಡುವಂತಹ ಈ ಸೇವೆ ಯಾಕೆ ಮುಖ್ಯ ಅಂತ ನಾನು ಕೇಳಲಿಕ್ಕೆ ಇಚ್ಛಿಸ್ತೇನೆ.
ಎಲ್ಲರಿಗೂ ಆತ್ಮೀಯ ಪ್ರಣಾಮಗಳು. ಒಂದು ಚಾರಿತ್ರಿಕ ಕಾರ್ಯಕ್ರಮ ಬದುಕು ಕಟ್ಟೋಣ ಬನ್ನಿ ತಂಡದ ಮೂಲಕ ಉಜಿರೆಯಲ್ಲಿ ಇವತ್ತು ಯಶೋ ವಿಜಯ ಅನ್ನುವ ಹೆಸರಿನ ಮೂಲಕ ಒಂದು ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಸಂಘಟಿಸಿದ್ದಾರೆ. ಈ ಕಾರ್ಯಕ್ರಮದ ಸಂಘಟನೆ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಮೋಹನ್ ಕುಮಾರ್ ಮತ್ತು ಅವರ ಪತ್ನಿ ಮತ್ತು ಅವರ ಇಡೀ ತಂಡಕ್ಕೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸಮಾಜಕ್ಕೆ ಬಹಳ ದೊಡ್ಡ ಸಂದೇಶ ಕೊಡುವ ಕಾರ್ಯಕ್ರಮವನ್ನು ಅವರು ಸಂಘಟಿಸಿದ್ದಾರೆ. ವೈಯಕ್ತಿಕವಾಗಿ ಈ ಬದುಕು ಕಟ್ಟೋಣ ಬನ್ನಿ ತಂಡ ಇವರ ಕಾರ್ಯಕ್ರಮ ನನಗೂ ಬಹಳ ದೊಡ್ಡ ಪ್ರೇರೇಪಣೆ ಕೊಟ್ಟಿತ್ತು ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ನೆನಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಹೆಸರೇ ನಮಗೆ ಬಹಳ ದೊಡ್ಡ ಸಂದೇಶ ಕೊಡ್ತದೆ, ಯಶೋ ವಿಜಯ ಅಂತ ಹೇಳಿ. ಜೀವನದಲ್ಲಿ ಯಶಸ್ಸು ಮತ್ತು ವಿಜಯ ಇವು ಜೊತೆಯಲ್ಲಿ ನಮಗೆ ಒದಗಿ ಬರಬೇಕು ಅಂತಾದ್ರೆ ನಮ್ಮ ಬದ್ಧತೆ ಯಾವ ರೀತಿ ಇರಬೇಕು ಅಂತ ಹೇಳುವಂಥದ್ದನ್ನು ನೆನಪಿಸುವ ಕಾರ್ಯಕ್ರಮ. ನನ್ನ ಗುರುಗಳು ವಿಶೇಷವಾಗಿ ಪ್ರಾತಸ್ಮರಣೀಯರು ಡಾಕ್ಟರ್ ವಿ ಯಶೋವರ್ಮ ಸರ್, ನಾನು ಬಹಳ ಹತ್ತಿರದಿಂದ ಅವರನ್ನು ಅವರ ನಡೆ ನುಡಿಗಳನ್ನು ಅನುಸರಿಸುವಂತಹ ಓರ್ವ ವಿದ್ಯಾರ್ಥಿಗಳನ್ನು ನಾನು ಒಬ್ಬ ಅಂತ ಹೇಳುವ ಹೆಮ್ಮೆ ನನಗಿದೆ. ಯಶೋವರ್ಮ ಸರ್ ಅವರ ವಿಶೇಷತೆ ಅಂತ ಕೇಳಿದ್ರೆ, ಅವರ ಸಂಪರ್ಕದಲ್ಲಿ ಯಾರೆಲ್ಲ ಬರ್ತಾರೆ ಅವರೆಲ್ಲರೂ ಅವರಿಗೆ ಬಹಳ ಆತ್ಮೀಯರಾಗಿ ಬಿಡ್ತಾರೆ ಅಂತ. ವೈಯಕ್ತಿಕವಾಗಿ ನಾನು ಬಹಳ ಆತ್ಮೀಯ ಅಂತ ನಾನು ಭಾವಿಸಿದ್ರೆ ಅವರೊಟ್ಟಿಗೆ ಯಾರೆಲ್ಲ ಸೇರಿಕೊಳ್ತಾರೆ ಅವರೆಲ್ಲರೂ ಅವರಿಗೆ ಆತ್ಮೀಯರಾಗಿ ಬಿಡ್ತಾರೆ. ಈ ಹಿನ್ನೆಲೆಯಲ್ಲಿ ಅವರ ಪ್ರಭಾವ ಸಹಜವಾಗಿ ಅವರ ವಿದ್ಯಾರ್ಥಿಗಳ ಮೇಲೆ ಬಂದು ಬಿಡ್ತದೆ. ಅವರ ಶ್ರದ್ಧೆ, ಅವರ ಕೆಲಸ ಮಾಡುವ ರೀತಿ, ನಮ್ಮ ನಾವೂರು ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಮೂಲಕ ನಾವೂರು ಗೋಪಾಲಕೃಷ್ಣ ದೇವಸ್ಥಾನ ಸೇವಾ ಟ್ರಸ್ಟ್ ಇದರ ಆಶ್ರಯದಲ್ಲಿ ಕೊರೋನಾ ನಂತರ ಕಾಲಘಟ್ಟದಲ್ಲಿ ಅಂತರ್ಜಾಲದ ಮೂಲಕ ವಿಶೇಷವಾಗಿ ವಿಷ್ಣು ಸಹಸ್ರನಾಮ ಪಠಣ ಪಾಠ ಪಠಣ ಅಂತ ಹೇಳಿ ಒಂದು ಕಾರ್ಯಕ್ರಮ ಪ್ರತಿ ಸೋಮವಾರ ಬೆಳಗ್ಗೆ 5:15ರಿಂದ 6 ಗಂಟೆವರೆಗೆ ಇರ್ತದೆ. ಅದು ನಿರಂತರವಾಗಿ ನಡೀತಾ ಬರ್ತಾ ಇದೆ, 9 ವರ್ಷದಿಂದ ನಡೀತಾ ಬರ್ತದೆ. ಆದ್ರೆ ಕೊರೋನಾ ಸಂದರ್ಭದಲ್ಲಿ ಯಶೋವರ್ಮ ಸರ್ ನಮಗೆ ಒಂದು ಸೂಚನೆ ಕೊಟ್ಟರು, ಈ ಕಾರ್ಯಕ್ರಮವನ್ನು ನಿಲ್ಲಿಸಬೇಡಿ, ಪರ್ಯಾಯ ವ್ಯವಸ್ಥೆಯಾಗಿ ಆನ್ಲೈನ್ ಮೂಲಕ ಈ ಕಾರ್ಯಕ್ರಮವನ್ನು ನೀವು ಸಂಘಟಿಸಿ ಅಂತ ಹೇಳಿ. ಅವರ ಉತ್ತೇಜನ ಯಾವ ರೀತಿ ಇತ್ತು ಅಂತ ಕೇಳಿದ್ರೆ, ಒಬ್ಬ ಗುರು ಹೇಗಿರ್ತಾನೆ ಅಂತ ಹೇಳೋದಕ್ಕೆ ಅವರು ಒಂದು ಆದರ್ಶಪ್ರಾಯರು ಅಂತ. ಅವರು ಈ ಕಾರ್ಯಕ್ರಮವನ್ನು ನೀವು ಆರಂಭಿಸಿ ಅಂತ ಹೇಳಿದ್ದು ಮಾತ್ರ ಅಲ್ಲ, ಪ್ರತಿ ಸೋಮವಾರ 5:15 ಅವರು ಆ ಕಾರ್ಯಕ್ರಮದಲ್ಲಿ ಆನ್ಲೈನ್ ಅಲ್ಲಿ ಬರ್ತಾ ಇದ್ರು. ನಿರಂತರವಾಗಿ ಅವರು ಕಾರ್ಯಕ್ರಮಕ್ಕೆ ಬರ್ತಾ ಇದ್ರು. ಯಾವ ಸೋಮವಾರವೂ ಅವರು ತಪ್ಪಿಸಿದ್ದಿಲ್ಲ. ಅವ್ರು ಬರ್ತಾರೆ ಅಂತ ಹೇಳಿದ್ರೆ ಇಡೀ ಕಾರ್ಯಕ್ರಮಕ್ಕೆ ಒಂದು ರೀತಿಯ ಗೌರವ ನಮಗೆ ಸಿಗ್ತಾ ಇತ್ತು, ನಮಗೆ ಒಂದು ರೀತಿಯ ಧನ್ಯತಾ ಭಾವ ಬರ್ತಾ ಇತ್ತು. ಒಂದು ಸೋಮವಾರ ಅವರು ಸೇರಿಕೊಳ್ಳಿಲ್ಲ, ಯಾಕೋ ಒಂದು ರೀತಿಯ ಆತಂಕ, ಇಷ್ಟರವರೆಗೆ ಅವರು ತಪ್ಪಿಸಿದ್ದಲ್ಲ, ಯಾಕೆ ಸೇರಿಕೊಳ್ಳಿಲ್ಲ ಅಂತ. ಮತ್ತೆ ಗೊತ್ತಾಯ್ತು ಅದು ಅವರ ಕಡೆಯ ಸೋಮವಾರ ಆಗಿತ್ತು ಅಂತ. ಮತ್ತೆ ಅವರು ಯಾವತ್ತು ನಮಗೆ ಇಲ್ಲ, ನಮ್ಮ ಮಧ್ಯೆ ಇಲ್ಲ. ಆ ಸೋಮವಾರ ಮಾತ್ರ ನಾವು ಬಹಳ ದುಃಖಿತರಾದಂತಹ ದಿನ ಅದು. ಅಲ್ಲಿಯವರೆಗೆ ಅವರು ಮತ್ತೆ ಸೋನಿಯಾ ಮೇಡಮ್ ಹೇಳಿದಾಗ ಗೊತ್ತಾಯ್ತು, ಅವರು ಚಿಕಿತ್ಸಾ ಪಡೆಯುವ ಸಂದರ್ಭದಲ್ಲೂ ಪ್ರತಿ ಸೋಮವಾರ ಸಿಂಗಾಪುರದಿಂದ ಸೇರ್ತಾ ಇದ್ರು ಅಂತ ಹೇಳಿ. ಈ ಮಾತು ಕೇಳಿದಾಗ ನನಗೆ ಆಶ್ಚರ್ಯ ಆಯ್ತು. ಅವರು ವ್ಯಕ್ತಿಗೆ ಒಂದು ಬದ್ಧತೆ, ಇಚ್ಛಾಶಕ್ತಿ ಮತ್ತು ಆ ಕ್ರಿಯಾಶಕ್ತಿ ಯಾವ ರೀತಿ ಇರಬೇಕು ಅಂತ ಹೇಳುವಂಥದ್ದಕ್ಕೆ ಅವರ ನಡೆನುಡಿಗಳು ನಮಗೆ ಆದರ್ಶಪ್ರಾಯವಾಗಿವೆ. ಇವತ್ತು ಭೌತಿಕವಾಗಿ ಯಶೋವರ್ಮ ಸರ್ ನಮ್ಮ ಮಧ್ಯೆ ಇಲ್ಲ, ಇವತ್ತು ವಿಜಯರಾಘವ ಪಡವಟ್ನಾರವರು ಭೌತಿಕವಾಗಿ ನಮ್ಮ ಮಧ್ಯೆ ಇಲ್ಲ, ಆದ್ರೆ ಅವರ ಆದರ್ಶಗಳು ನಮ್ಮ ಮಧ್ಯೆ ಇವತ್ತಿಗೂ ಜೀವಂತವಾಗಿವೆ. ಈ ಹಿನ್ನೆಲೆಯಲ್ಲಿ ಅವರ ಇಡೀ ಜೀವನ ನಮಗೆ ಪರಿಪಾಠವಾಗಿದೆ. ನಾವು ಭಗವಂತ ನಮಗೆ ಬಹಳ ದೊಡ್ಡ ಒಂದು ವರ ಕೊಟ್ಟದ್ದು ಯಾವುದು ಅಂತ ಕೇಳಿದ್ರೆ ಮರೆವು. ಆದ್ರೆ ನಮ್ಮ ಆಯ್ಕೆ ಏನು ಅಂತ ಕೇಳಿದ್ರೆ ಯಾವುದನ್ನು ಮರಿಬಾರ್ದು, ಅದನ್ನು ಸದಾ ನೆನಪಿನಲ್ಲಿಟ್ಟುಕೊಳ್ಳುವಂತಹ ರೀತಿಯಲ್ಲಿ ನಾವು ನಮ್ಮ ಜೀವನವನ್ನು ನಿರ್ವಹಿಸಬೇಕು. ನಮ್ಮ ಜೀವನದುದ್ದಕ್ಕೂ ಸ್ಮರಣೆಯಲ್ಲಿ ಇಟ್ಟುಕೊಳ್ಳಬೇಕಾದಂತಹ ಶ್ರೇಷ್ಠ ವ್ಯಕ್ತಿಗಳಲ್ಲಿ ಮೇಲು ಸ್ಥಾನ ಈ ಈರುವರು ಮಹನೀಯರಿಗೆ ಸಲ್ಲಿಸಲ್ಪಟ್ಟಿದೆ ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ನೀವು ಕೇಳಿದ್ರಿ ಸರ್ಕಾರಿ ಶಾಲೆಗೆ ಯಾಕೆ ಈ ಕಾರ್ಯಕ್ರಮ ಅರ್ಥಪೂರ್ಣ ಅಂತ ಹೇಳಿ. ನಾವು ಸರ್ಕಾರಿ ಶಾಲೆಯಲ್ಲಿ ಓದಿರುವ ಹಿನ್ನೆಲೆಯಲ್ಲಿ ಹೇಳ್ತಾ ಇರುವಂತದ್ದು, ಇವತ್ತು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಏನು ಕೊಡೆ ಅಥವಾ ಬ್ಯಾಗನ್ನು ಪಡೆದಿದ್ದಾರೆ ಅಥವಾ ಬಹಳ ದೊಡ್ಡ ಮಟ್ಟದ ಮಾರ್ಕ್ ಅಂಕ ಗಳಿಸಿ ಯಾರು ಈ ಮಹಾವೇದಿಕೆಯಿಂದ ಗೌರವ ಸ್ವೀಕಾರ ಮಾಡಿದ್ದಾರೆ, ಅವರ ಜೀವನಕ್ಕೆ ಇದೊಂದು ದೊಡ್ಡ ಪ್ರೇರಕ ಶಕ್ತಿ ಅಂತ ಹೇಳಿ. ಈ ಮೂಲಕ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ನಾವು ಅನ್ನುವಂತಹ ಹೆಮ್ಮೆ ನಮಗೆ ಬೇಕು. ಜೀವನದಲ್ಲಿ ಯಾವ ಮಟ್ಟದಲ್ಲಿ ಯಾವ ಸಂದರ್ಭದಲ್ಲಿ ಏನನ್ನು ಬೇಕಿದ್ರೂ ಎದುರಿಸುವಂತಹ ಸಾಮರ್ಥ್ಯ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗಿರುವಷ್ಟು ಬೇರೆ ವಿದ್ಯಾರ್ಥಿಗಳಲ್ಲಿ ಇಲ್ಲ ಅನ್ನುವಂಥದ್ದು ನಾವು ಸಾಮಾನ್ಯ ಜೀವನದಲ್ಲಿ ಕಂಡುಕೊಳ್ತಾ ಇದ್ದೇವೆ. ಇವತ್ತಿನ ಈ ಕಾರ್ಯಕ್ರಮದ ಮೂಲಕ ಅವರ ಜವಾಬ್ದಾರಿಯು ಜಾಸ್ತಿ ಆಗಿದೆ ವಿದ್ಯಾರ್ಥಿಗಳದ್ದು. ಒಳ್ಳೆಯ ರೀತಿ ಅಂಕವನ್ನು ಪಡೆಯುವಂಥದ್ದು. ಯಾರೆಲ್ಲ 600 ವಿದ್ಯಾರ್ಥಿಗಳಿಗೆ ಇವತ್ತು ಈ ಬ್ಯಾಗ್ ಮತ್ತೆ ಕೊಡೆ ವಿತರಣೆಯಾಗಿದೆ, ಅವರಿಗೆ ಜೀವನದಲ್ಲಿ ದೊಡ್ಡ ಜವಾಬ್ದಾರಿ ಇದೆ. ಒಳ್ಳೆಯ ಅಧ್ಯಯನ ಮಾಡಿ ಅಂಕ ಗಳಿಸಿ ಅವರ ಮನೆಗೆ, ಅವರ ಸಮಾಜಕ್ಕೆ ಮತ್ತು ಬದುಕು ಕಟ್ಟೋಣ ತಂಡಕ್ಕೆ ಕೀರ್ತಿ ತರುವಂತಹ ಕೆಲಸ ನಮಗೆ ಬಹಳ ದೊಡ್ಡ ಉತ್ತೇಜನ ಬದುಕು ಕಟ್ಟೋಣ ತಂಡ ಕೊಟ್ಟಿದೆ ಅನ್ನುವಂಥದ್ದನ್ನು ಜೀವನದಲ್ಲಿ ಸದಾ ಸ್ಮರಣೆಯಲ್ಲಿಟ್ಟು ಮೋಹನ್ ಕುಮಾರ್ ಅವರ ನೇತೃತ್ವ ಮತ್ತು ಮೋಹನ್ ಕುಮಾರ್, ರಾಜೇಶ್ ಪೈ ಮತ್ತು ಅವರ ಇಡೀ ತಂಡ ಅದ್ಭುತವಾದ ಕೆಲಸ ಮಾಡ್ತಾ ಇದೆ. ನಿಸ್ವಾರ್ಥವಾದ ಸೇವೆ ಒಂದು ಸಮಾಜದ. ಇವತ್ತು ನಾವಿರದಂತಹ ಗ್ರಾಮೀಣ ಪ್ರದೇಶದಲ್ಲಿ ವೃತ್ತಿ ಜೀವನ ಮಾಡ್ತಾ ಇದ್ದೇನೆ. ಆ ಭಾಗದಲ್ಲೂ ಇವರ ಕೆಲಸ ಕಾರ್ಯವನ್ನು ನೋಡಿ ಒಂದಷ್ಟು ಯುವಕರು ಪ್ರೇರಿತರಾಗಿದ್ದಾರೆ. ಯಾವ ರೀತಿ ಪ್ರೇರೇಪಣೆ ಪಡೆದಿದ್ದಾರೆ ಅಂತ ಕೇಳಿದ್ರೆ, ಯಾರಿಗಾದ್ರೂ ಅಸೌಖ್ಯದಿಂದ ಬಳಲಿದ್ರೆ, ಆಸ್ಪತ್ರೆಯಲ್ಲಿದ್ರೆ ಅವರಿಗೋಸ್ಕರ ಒಂದಷ್ಟು ದಾನಿಗಳನ್ನು ಸಂಪರ್ಕ ಮಾಡಿ ಹಣ ಕ್ರೋಢೀಕರಣ ಮಾಡಿ ಅವರಿಗೆ ಕೊಟ್ಟು ಅವರ ಚಿಕಿತ್ಸೆ ವೆಚ್ಚದಲ್ಲಿ ಭರಿಸುವಂತಹ ನಿಟ್ಟಿನಲ್ಲಿ ಇದು ಒಂದು ರೀತಿಯ ಸಮಾಜ ಸೇವೆ. ಈ ಕೆಲಸ ಕಾರ್ಯ ಇದು ಆದರ್ಶಪ್ರಾಯವಾದದ್ದು. ಇದು ಬೇರೆಯವರು ಅನುಸರಿಸ್ತಾರೆ, ಅನುಕರಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಬದುಕು ಕಟ್ಟೋಣ ತಂಡಕ್ಕೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
Thank you sir. ಈ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡುವ ಉದ್ದೇಶ ಇದೆ. ನಾವು ಸಿಂಪಲ್ ಆಗಿ ಈ ಕೊಡೆ ಅಥವಾ ಬ್ಯಾಗ್ ಅನ್ನ ವಿತರಿಸುವಂತ ಕಾರ್ಯಕ್ರಮ ಕೂಡ ಮಾಡ್ಬೋದು. ಆದ್ರೆ ಇದು ಸಾವಿರಾರು ಜನಕ್ಕೆ ಪ್ರೇರಣೆಯಾಗಿ ಅವರು ಕೂಡ ಇಂಥ ಸಮಾಜಮುಖಿ ಸಮಾಜ ಸೇವೆಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಸಮಾಜಕ್ಕೆ ಒಳಿತನ್ನ ಮಾಡಲಿ ಎನ್ನುವಂತಹ ಉದ್ದೇಶದಲ್ಲಿ ಈ ಒಂದು ಯಶೋ ವಿಜಯ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿದೆ.